ಅತ್ಯಂತ ಪ್ರಾಚೀನವಾದ ಸನ್ಯಾಸಿಗಳ ಸಂಘದ ಪರವಾಗಿ ನಾನು ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಬೌದ್ಧ ಧರ್ಮ, ಜೈನ ಧರ್ಮಗಳು ಯಾವುದರ ಶಾಖೆಗಳು ಮಾತ್ರವೋ ಅಂತಹ ಸಕಲ ಧರ್ಮಗಳ ಮಾತೆಯಾದ ಹಿಂದೂ ಧರ್ಮದ ಪರವಾಗಿ ನಾನು ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಮತ್ತು ವಿವಿಧ ಜಾತಿ ಮತಗಳಿಗೆ ಸೇರಿದ ಕೋಟ್ಯನುಕೋಟಿ ಹಿಂದೂಗಳ ಪರವಾಗಿ ನಾನು ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಅಲ್ಲದೆ ಇಲ್ಲಿ ಕಂಡುಬರುತ್ತಿರುವ ಸಹಿಷ್ಣುತಾ ಭಾವವನ್ನು ದೂರ ದೂರದ ದೇಶಗಳಿಂದ ಬಂದಿರುವ ಈ ಪ್ರತಿನಿಧಿಗಳು ತಮ್ಮೊಂದಿಗೆ ಒಯ್ದು ಪ್ರಸಾರ ಮಾಡುತ್ತಾರೆ ಎಂದು ಸಾರಿದ ಈ ವೇದಿಕೆಯ ಮೇಲಿನ ಕೆಲವು ಭಾಷಣಕಾರರಿಗೂ ನನ್ನ ಕೃತಜ್ಞತೆಗಳು ಸಲ್ಲುತ್ತವೆ. ಜಗತ್ತಿಗೆ ಸಹಿಷ್ಣುತೆಯನ್ನು, ಸರ್ವಧರ್ಮ ಸ್ವೀಕಾರ ಭಾವವನ್ನು ಬೋಧಿಸಿದ ಧರ್ಮಕ್ಕೆ ಸೇರಿದವನು ನಾನೆಂಬ ಹೆಮ್ಮೆ ನನ್ನದು. ನಾವು ಸರ್ವಮತ ಸಹಿಷ್ಣುತೆಯನ್ನು ಒಪ್ಪುತ್ತೇವಷ್ಟೇ ಅಲ್ಲದೆ ಸಕಲ ಧರ್ಮಗಳು ಸತ್ಯವೆಂದು ನಂಬುತ್ತೇವೆ. ಯಾವ ಧರ್ಮದ ಪವಿತ್ರ ಭಾಷೆಗೆ ಎಕ್ಸ್ಕ್ಲೂಷನ್ ಎಂಬ ಪದವನ್ನು ಅನುವಾದಿಸಲು ಸಾಧ್ಯವೇ ಇಲ್ಲವೋ ಅಂತಹ ಧರ್ಮಕ್ಕೆ ಸೇರಿದ ಹೆಮ್ಮೆ ನನ್ನದು. ಪ್ರಪಂಚದ ಎಲ್ಲ ಧರ್ಮಗಳ, ಎಲ್ಲ ರಾಷ್ಟ್ರಗಳ ಸಂಕಟ ಪೀಡಿತ ನಿರಾಶ್ರಿತರಿಗೆ ಆಶ್ರಯವನ್ನಿತ್ತ ರಾಷ್ಟ್ರಕ್ಕೆ ಸೇರಿದವನೆಂಬ ಹೆಮ್ಮೆ ನನ್ನದು. ರೋಮನ್ನರ ದಬ್ಬಾಳಿಕೆಗೆ ಗುರಿಯಾಗಿ ತಮ್ಮ ಪವಿತ್ರ ದೇವಾಲಯವು ನುಚ್ಚು ನೂರಾದಾಗ ದಕ್ಷಿಣ ಭಾರತಕ್ಕೆ ವಲಸೆ ಬಂದ ಇಸ್ರೇಲಿಯರ ಒಂದು ಗುಂಪನ್ನು ನಮ್ಮ ಮಡಿಲಲ್ಲಿಟ್ಟುಕೊಂಡು ಆಶ್ರಯ ನೀಡಿದ್ದೇವೆ ಎಂದು ಹೇಳಲು ನನಗೆ ಹೆಮ್ಮೆ. ಘನ ಜರತುಷ್ಟ್ರ ಜನಾಂಗದ ಅವಶೇಷಕ್ಕೆ ಆಶ್ರಯವಿತ್ತ ಹಾಗೂ ಅವರನ್ನು ಈಗಲೂ ಪೋಷಿಸುತ್ತಿರುವ ಧರ್ಮಕ್ಕೆ ನಾನು ಸೇರಿದವನೆಂಬ ನನ್ನ ಹೆಮ್ಮೆ. ಹೇ ಭಗವಂತ, ಭಿನ್ನ ಭಿನ್ನ ಸ್ಥಾನಗಳಿಂದುದಿಸಿದ ನದಿಗಳೆಲ್ಲವೂ ಹರಿಯುತ್ತ ಹೋಗಿ ಕೊನೆಗೆ ಸಾಗರದೊಳಗೆ ಒಂದಾಗುವಂತೆ ಮಾನವರು ತಮ್ಮ ತಮ್ಮ ವಿಭಿನ್ನ ಅಭಿರುಚಿಗಳಿಂದಾಗಿ ಅನುಸರಿಸುವ ಅಂಕು ಡೊಂಕಿನ ಬೇರೆ ಬೇರೆ ದಾರಿಗಳೆಲ್ಲವೂ ಕೊನೆಗೆ ನಿನ್ನನ್ನೇ ಬಂದು ಸೇರುತ್ತವೆ. ಜಗತ್ತಿನಲ್ಲಿ ಇಲ್ಲಿಯವರೆಗೆ ನಡೆಸಲ್ಪಟ್ಟಿರುವ ಮಹಾದ್ಭುತ ಸಮ್ಮೇಳನಗಳಲ್ಲಿ ಒಂದಾದ ಇಂದಿನ ಈ ಸಭೆಯು ಭಗವದ್ಗೀತೆಯು ಬೋಧಿಸಿರುವ ಈ ಅದ್ಭುತ ತತ್ವಕ್ಕೆ ಸಾಕ್ಷಿಯಾಗಿದೆ ಮತ್ತು ಅದನ್ನೇ ಸಾರುತ್ತದೆ. ಯಾರು ಯಾರು ನನ್ನಲ್ಲಿಗೆ ಯಾವ ಯಾವ ಮಾರ್ಗದಿಂದ ಬರುತ್ತಾರೋ ಅವರವರನ್ನು ನಾನು ಅದದೇ ಮಾರ್ಗದಿಂದ ತಲುಪುತ್ತೇನೆ. ಮಾನವರು ಅನುಸರಿಸುವ ಮಾರ್ಗಗಳೆಲ್ಲ ಕೊನೆಯಲ್ಲಿ ನನ್ನನ್ನೇ ಬಂದು ಸೇರುತ್ತವೆ.
ಗುಂಪುಗಾರಿಕೆ, ಅತಿಯಾದ ಸ್ವಮತಾಭಿಮಾನ ಹಾಗೂ ಅದರ ಘೋರ ಪರಿಣಾಮವಾದ ಧರ್ಮಾಂಧತೆಗಳು ಬಹುಕಾಲದಿಂದ ಈ ಸುಂದರ ಪೃಥ್ವಿಯನ್ನು ಆಕ್ರಮಿಸಿಕೊಂಡಿವೆ. ಅವು ಭೂಮಿಯನ್ನು ಹಿಂಸೆಯಿಂದ ತುಂಬಿ ಮತ್ತೆ ಮತ್ತೆ ಮಾನವನ ರಕ್ತದಿಂದ ತೋಯಿಸಿವೆ. ನಾಗರಿಕತೆಗಳನ್ನು ನಾಶ ಮಾಡಿವೆ. ದೇಶ ದೇಶಗಳನ್ನೇ ನಿರಾಶೆಯ ಕೂಪಕ್ಕೆ ತಳ್ಳಿವೆ. ಆ ಘೋರ ರಾಕ್ಷಸತನವಿಲ್ಲದಿದ್ದಲ್ಲಿ ಮಾನವನ ಸಮಾಜವು ಈಗಿರುವುದಕ್ಕಿಂತಲೂ ಎಷ್ಟೋ ಹೆಚ್ಚು ಮುಂದುವರಿಯುತ್ತಿತ್ತು. ಆದರೆ ಈಗ ಆ ರಾಕ್ಷಸತನದ ಅಂತ್ಯಕಾಲ ಸಮೀಪಿಸಿದೆ. ಈ ಸಮ್ಮೇಳನದ ಪ್ರತಿನಿಧಿಗಳ ಗೌರವಾರ್ಥವಾಗಿ ಇಂದು ಬೆಳಿಗ್ಗೆ ಮೊಳಗಿದ ಘಂಟಾನಾದವು ಎಲ್ಲ ಮತಾಂಧತೆಗೆ ಮೃತ್ಯುಘಾತವನ್ನೀವುದೆಂದು ಆಶಿಸುತ್ತೇನೆ ಮತ್ತು ಅದು ಖಡ್ಗ ಲೇಖನಿಗಳ ಮೂಲಕ ಸಂಭವಿಸುವ ಹಿಂಸಾ ದ್ವೇಷಗಳಿಗೆ ಹಾಗೂ ಒಂದೇ ಗುರಿಯೆಡೆಗೆ ಸಾಗುತ್ತಿರುವ ಪಥಿಕರೊಳಗಿನ ಅಸಹನೆ ಮನಸ್ತಾಪಗಳಿಗೆ ಮೃತ್ಯುಘಾತವನ್ನೀವುದೆಂದು ಹೃತ್ಪೂರ್ವಕವಾಗಿ ಆಶಿಸುತ್ತೇನೆ.
ಈ ಭಾಷಣದ ನಂತರ ವಿವೇಕಾನಂದರು ಜಗದ್ವಿಖ್ಯಾತ ಸ್ವಾಮಿ ವಿವೇಕಾನಂದರಾದರು. ಅಮೆರಿಕ ಹಾಗೂ ಯುರೋಪುಗಳಲ್ಲಿ ನಿರಂತರ 3 ವರ್ಷಗಳ ಕಾಲ ಪ್ರವಾಸವನ್ನ ಮಾಡಿ ಹಿಂದೂ ಧರ್ಮದ ಶ್ರೇಷ್ಠತೆಯ ಪರಿಚಯ ಮಾಡಿಸಿದರು. ಅಸಂಖ್ಯರು ಸ್ವಾಮೀಜಿಗೆ ಶಿಷ್ಯರಾದರು. ಅವರ ಕೀರ್ತಿ ಉತ್ತುಂಗಕ್ಕೆ ಏರುತ್ತಿತ್ತು. ಆದರೂ ಸ್ವಾಮೀಜಿಯ ಮನಸ್ಸು ಸದಾಕಾಲ ಭಾರತದ ದಾಸ್ಯದ ಕುರಿತೇ ಕಣ್ಣೀರಾಗ್ತಾ ಇತ್ತು. ನನ್ನ ಭಾರತದ ವೈಭವ ಮತ್ತೊಮ್ಮೆ ಮರುಕಳಿಸಬೇಕು, ಭಾರತ ಮಾತೆ ವಿಶ್ವವಂದಿತಳಾಗಬೇಕು ಅಂತ ನಿರಂತರವಾಗಿ ಯೋಚಿಸ್ತಾ ಇದ್ರು. ನಂತರ ಸ್ವಾಮೀಜಿ ಭಾರತವನ್ನ ಗುಲಾಮಗಿರಿಯಿಂದ ಪಾರು ಮಾಡಲು ಟೊಂಕ ಕಟ್ಟಿ ನಿಲ್ತಾರೆ. ತಾಯಿ ಭಾರತಿಯನ್ನ ದಾಸ್ಯ ಮುಕ್ತಗೊಳಿಸುವುದಕ್ಕಾಗಿ ಯುವಕರನ್ನ ಹುರಿದುಂಬಿಸುತ್ತಾರೆ. ಅವರಲ್ಲಿ ಕಳೆದೇ ಹೋಗಿದ್ದ ಕ್ಷಾತ್ರ ತೇಜಸ್ಸನ್ನ ಪುನಃ ಮರುಕಳಿಸುವಂತೆ ಮಾಡಲು ನಿರಂತರ ಶ್ರಮಿಸುತ್ತಾರೆ.
ನಮಗೆ ಇಂದು ಬೇಕಿರುವುದು ಕಬ್ಬಿಣದ ಮಾಂಸಖಂಡಗಳು, ಉಕ್ಕಿನಂತಹ ನರಮಂಡಲ, ಮಿಂಚಿನಂತಹ ಬುದ್ಧಿಶಕ್ತಿ. ನಮಗೆ ಬೇಕಿರುವುದು ಎಲ್ಲವನ್ನೂ ತ್ಯಾಗ ಮಾಡಿ ದೇಶಕ್ಕಾಗಿ ತಮ್ಮ ಜೀವನವನ್ನೇ ಅರ್ಪಿಸಬಲ್ಲ ಕೆಲವೇ ಕೆಲವು ಮಂದಿ ಯುವಕರು ಮಾತ್ರ. ಯಾರಿಗೆ ತ್ಯಾಗವೇ ಆಯುಧವೋ, ಧರ್ಮವೇ ಖಡ್ಗವೋ, ಅಂತಹ ಯುವಕರು ನಮಗಿಂದು ಬೇಕು. ನೀವೆಲ್ಲರೂ ಮತ್ತೊಬ್ಬರ ಹಿತಕ್ಕಾಗಿ ಸಾಯುವುದನ್ನು ನಾನು ಇಷ್ಟಪಡುತ್ತೇನೆ. ಈ ಜೀವನ ಎಷ್ಟು ದಿನ ಇರಬಲ್ಲದು? ನೀವು ಈ ಜಗತ್ತಿಗೆ ಬಂದುದಕ್ಕೆ ಒಂದಾದರೂ ಗುರುತನ್ನು ಬಿಟ್ಟು ಹೋಗಿ. ಇಲ್ಲವಾದಲ್ಲಿ ನಿಮಗೂ ಮರಕಲ್ಲುಗಳಿಗೂ ಏನು ವ್ಯತ್ಯಾಸ? ಏಳಿ, ಎದ್ದೇಳಿ, ಗುರಿ ಮುಟ್ಟುವವರೆಗೂ ನಿಲ್ಲದಿರಿ.
ನಿನ್ನರಿವೇ ನಿನಗೆ ಗುರು ಎದ್ದೇಳು, ನಿನ್ನರಿವೇ ನಿನಗೆ ಗುರು ಎದ್ದೇಳು, ವಿಶ್ವಕ್ಕೆ ನಿನ್ನ ಗುರುತು ಬಿಟ್ಟು ಹೋಗು, ವಿಶ್ವಕ್ಕೆ ನಿನ್ನ ಗುರುತು ಬಿಟ್ಟು ಹೋಗು. ನಿನ್ನರಿವೇ ನಿನಗೆ ಗುರು ಎದ್ದೇಳು, ನಿನ್ನರಿವೇ ನಿನಗೆ ಗುರು ಎದ್ದೇಳು, ವಿಶ್ವಕ್ಕೆ ನಿನ್ನ ಗುರುತು ಬಿಟ್ಟು ಹೋಗು, ವಿಶ್ವಕ್ಕೆ ನಿನ್ನ ಗುರುತು ಬಿಟ್ಟು ಹೋಗು. ನೀನೆ ಆತ್ಮ, ನೀನೆ ಧರ್ಮ ದಾಸ ಕಳಚು, ನೀನೆ ಆತ್ಮ, ನೀನೆ ಧರ್ಮ ದಾತಿ, ನೀನೆ ತ್ಯಾಗಿ, ನೀನೆ ಸಿದ್ಧನಾಗು. ನಿನ್ನರಿವೇ ನಿನಗೆ ಗುರು ಎದ್ದೇಳು, ವಿಶ್ವಕ್ಕೆ ನಿನ್ನ ಗುರುತು ಬಿಟ್ಟು ಹೋಗು. ಗುರಿಯು ನೀನೆ, ಛಲವು ನೀನೆ, ಹೆಜ್ಜೆ ಇಡು. ಗುರಿಯು ನೀನೆ, ಛಲವು ನೀನೆ, ಹೆಜ್ಜೆ ಇಡು. ವಿಶ್ವಕ್ಕೆ ನಿನ್ನ ಗುರುತು ಬಿಟ್ಟು ಹೋಗು, ವಿಶ್ವಕ್ಕೆ ನಿನ್ನ ಗುರುತು ಬಿಟ್ಟು ಹೋಗು. ನಿನ್ನರಿವೇ ನಿನಗೆ ಗುರು ಎದ್ದೇಳು, ನಿನ್ನರಿವೇ ನಿನಗೆ ಗುರು ಎದ್ದೇಳು, ವಿಶ್ವಕ್ಕೆ ನಿನ್ನ ಗುರುತು ಬಿಟ್ಟು ಹೋಗು, ವಿಶ್ವಕ್ಕೆ ನಿನ್ನ ಗುರುತು ಬಿಟ್ಟು ಹೋಗು.